BASAVA ಟಿವಿಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶರಣರ ಜೀವನ, ಶರಣರ ಸಂಸ್ಕೃತಿಯನ್ನು ನಾವು ಅಧ್ಯಯನ ಮಾಡಬೇಕಾದ್ರೆ ಬಹಳ ಸಂತೋಷ ಅನ್ನಿಸ್ತದೆ. ಕಾರಣ ಏನಂತ ಹೇಳಿದರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು, ಹಾಗೆಯೇ BASAVANNAವರಿರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಅಲ್ಲಮ ಪ್ರಭುಗಳಿರ್ಬೋದು, ಹೀಗೆ ಹಲವಾರು ಶರಣ ಶರಣೆಯರು ಹದಿನಾಲ್ಕನೇ ಶತಮಾನದಲ್ಲಿ ಬಹುದೊಡ್ಡ ಚಳುವಳಿಯನ್ನು, ಇಲ್ಲಿ ನಾನು ಚಳುವಳಿ ಎನ್ನುವ ಶಬ್ದವನ್ನು ಬಳಸ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದರೆ, ಯಾವುದು ಸಾಮಾಜಿಕ ಪರಿವರ್ತನೆಯನ್ನು ಅಥವಾ ಎಲ್ಲ ಕ್ಷೇತ್ರಗಳಲ್ಲಿ ಮತ್ತು ಎಲ್ಲ ಆಯಾಮಗಳಲ್ಲಿ ಪರಿವರ್ತನೆಯನ್ನು ಮತ್ತು ಬದಲಾವಣೆಯನ್ನು ತರ್ತದೋ ಅದನ್ನು ನಾವು ಚಳುವಳಿ ಅಂತೇಳಿ ಕರಿತೀವಿ. ಈ ಶರಣ ಚಳುವಳಿ ಹುಟ್ಟಿದ್ದಕ್ಕೆ ಕಾರಣ ಏನು ಅಂತೇಳಿ ನಾವು ಗಮನಿಸಿದಾಗ, ಬಹುಶಃ ಪ್ರಾಚೀನ ಮತ್ತು ಅರ್ವಾಚೀನ ಕಾಲದಿಂದಲೂ ಸಹಿತವಾಗಿ ಆಧ್ಯಾತ್ಮಿಕ ಮೌಲ್ಯಗಳನ್ನು, ಸಾಮಾಜಿಕ ಮೌಲ್ಯಗಳನ್ನು, ಜೊತೆಯಲ್ಲಿ ಆರ್ಥಿಕವಾಗಿರ್ತಕ್ಕಂಥ ರಾಜಕೀಯ ಅನೇಕ ಮೌಲ್ಯಗಳನ್ನು ನಾವು ಬೆಳೆಸ್ಕೊಂಡು ಬಂದ್ವಿ. ಈ ಎಲ್ಲ ಮೌಲ್ಯಗಳು ಸಹಿತವಾಗಿ ಜನಪರವಾಗಿದ್ವಿ ಅಥವಾ ಸಮಾಜಮುಖಿಯಾಗಿದ್ವಿ ಅಥವಾ ಇದು ಜೀವಪರವಾಗಿದ್ವಿ ಅಂತೇಳಿ ನಾವು ಆಲೋಚನೆ ಮಾಡ್ತಾ ಹೋದರೆ, ಈ ಒಂದು ಬೆಳೆಸಿಕೊಂಡು ಬಂದಂಥ ಮೌಲ್ಯಗಳು ಜೀವ ವಿರೋಧಿ ಜಡ ಸಂಸ್ಕೃತಿಯನ್ನು ಹೊಂದಿದ್ದವು. ಅಲ್ಲಿ ಚಲನಶೀಲತೆ ಇರಲಿಲ್ಲ, ಹಾಗೆ ಸಮಾಜಮುಖಿ ಮತ್ತು ಜೀವನಮುಖಿಯಾಗಿರಲಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಅನೇಕ ಜನರು, ಬಹುಶಃ ಸಮಾಜದಲ್ಲಿ ಮಹಿಳೆಯರಿರ್ಬೋದು ಅಥವಾ ಅಸ್ಪೃಶ್ಯರಿರ್ಬೋದು, ಹಾಗೆಯೇ ಮಾಧ್ಯಮ ವರ್ಗದ ಜನತೆ ಮತ್ತು ಇನ್ನೂ ಅನೇಕ ಜಾತಿ ಅನೇಕ ಜಾತಿಯ ಪಂಗಡಗಳ ವರ್ಗಗಳ ಜನರು ಇಲ್ಲಿ ಶೋಷಣೆಯನ್ನು ಒಳಗಾಗಿದ್ದರು. ಹೇಗೆ ಶೋಷಣೆಯನ್ನು ಒಳಗಾಗಿದ್ದರು ಅಂತೇಳಿ ನಾವು ಆಲೋಚನೆ ಮಾಡೋದಾದರೆ, ಪ್ರಾಚೀನ ಮತ್ತು ಅರ್ವಾಚೀನ ಕಾಲದಲ್ಲಿ ಬಹುಶಃ ಮಹಿಳೆಯರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನಗಳಿರಲಿಲ್ಲ. ಅವರು ಶಿಕ್ಷಣವನ್ನು ಪಡೆಯಲಿಕ್ಕಿರ್ಬೋದು ಅಥವಾ ಸಮಾಜದ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶಗಳಿರ್ಬೋದು, ಹಾಗೆಯೇ ಪೂಜಾ ವಿಧಿವಿಧಾನಗಳಿರ್ಬೋದು ಅಥವಾ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಾರ್ಶನಿಕವಾಗಿರ್ತಕ್ಕಂಥ ಚಿಂತನೆಗಳಿರ್ಬೋದು. ಇವು ಯಾವ ಚಿಂತನೆಗಳಲ್ಲಿಯೂ ಸಹಿತವಾಗಿ ಮಹಿಳೆಯರಿಗೆ ಅವಕಾಶವಿರಲಿಲ್ಲ. ಎರಡನೇದಾಗಿ, ಸಮಾಜದಲ್ಲಿ ತುಳಿತಕ್ಕೊಳಗಾದಂತಹ ಜನ, ಅವರು ಅಸ್ಪೃಶ್ಯ ಜನರಿರ್ಬೋದು ಅಥವಾ ಮಾಧ್ಯಮ ವರ್ಗದ ಜನರಿರ್ಬೋದು ಅಥವಾ ಆರ್ಥಿಕವಾಗಿ ಹಿಂದುಳಿದವರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಇವರು ಯಾರಿಗೂ ಸಹಿತವಾಗಿ ಆಧ್ಯಾತ್ಮಿಕ ಮೌಲ್ಯಗಳನ್ನು, ದಾರ್ಶನಿಕ ಮೌಲ್ಯಗಳನ್ನು ಅಧ್ಯಯನ ಮಾಡ್ತಕ್ಕಂಥ, ಅದನ್ನು ತಿಳಿದುಕೊಳ್ತಕ್ಕಂಥ ಪ್ರಯತ್ನಗಳಾಗಲಿ ಅಥವಾ ಅವಕಾಶಗಳಾಗಲಿ ಇರಲಿಲ್ಲ. ಈ ಎಲ್ಲ ಜನರೂ ಸಹಿತವಾಗಿ ವಂಚಿತರಾಗಿದ್ದರು. ಇಲ್ಲಿ ಜಾತಿ ಪದ್ಧತಿಯನ್ನು ಸಾಕಷ್ಟು ರೀತಿಯಲ್ಲಿ ಬೆಳೆಸ್ಕೊಂಡು ಬಂದಿದ್ದರು. ಈ ಜಾತಿ ಪದ್ಧತಿಯಿಂದಾಗಿ ಕೆಳವರ್ಗದ ಜನರನ್ನು ಶೋಷಣೆ ಮಾಡ್ತಕ್ಕಂಥದ್ದು ಅಂತ ಹೇಳಿದರೆ, ಇಲ್ಲಿ ಕೆಳವರ್ಗಗಳನ್ನು ಶೋಷಣೆ ಮಾಡ್ತಕ್ಕಂಥದ್ದು ಅಂತ ಹೇಳಿದರೆ ಯಾವುದೇ ದೇವಸ್ಥಾನಗಳಿಗಾಗಲಿ ಅಥವಾ ಶ್ರದ್ಧಾ ಕೇಂದ್ರಗಳಿಗಾಗಿ ಅವರೇ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳು, ಅವರೇ ಪರಿಶ್ರಮ ಕಷ್ಟಪಟ್ಟು ಎಲ್ಲವನ್ನೂ ಮಾಡಿರ್ತಕ್ಕಂಥವರು ಆ ದೇವಸ್ಥಾನದ ಒಳಗೆ ಹೋಗಿ ದೇವರನ್ನು ಆರಾಧಿಸ್ತಕ್ಕಂಥ ಅವಕಾಶಗಳು ಅವ್ರಿಗೆ ಇರಲಿಲ್ಲ. ಈವನ್ ದೇವಸ್ಥಾನದ ಪ್ರಾಂಗಣಕ್ಕೆ ಬರ್ತಕ್ಕಂಥ ಅವಕಾಶಗಳು ಇರಲಿಲ್ಲ. ಹಾಗೆಯೇ ಒಂದು ಪಕ್ಷ ಶಿಕ್ಷಣವನ್ನು ಪಡಿತಕ್ಕಂಥ ಅವಕಾಶಗಳಿಂದ ಸಾಕಷ್ಟು ವಂಚಿತರಾಗಿದ್ದರು. ಹಾಗೆಯೇ ಸಾಕಷ್ಟು ಮೂಢನಂಬಿಕೆಗಳನ್ನು ಬೆಳೆಸ್ಕೊಂಡು ಬರ್ತಿದ್ರು. ಅದು ದೇವದಾಸಿ ಪದ್ಧತಿ ಇರ್ಬೋದು ಅಥವಾ ಬೆತ್ತಲೆ ಪದ್ಧತಿ ಇರ್ಬೋದು. ಹೀಗೇ ಹಲವಾರು ರೀತಿಯಾಗಿರ್ತಕ್ಕಂಥ ಮೂಢನಂಬಿಕೆಗಳು ಮತ್ತು ಅಂಧಾನುಶ್ರದ್ಧೆಗಳು, ಅಂಧಾನುಕರಣೆಗಳನ್ನು ಸಮಾಜದಲ್ಲಿ ಬೆಳೆಸ್ಕೊಂಡು ಬರ್ತಾಯಿದ್ರು. ಈ ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನರು ಶೋಷಣೆಗೆ ಒಳಗಾಗಿದ್ದರು ಮತ್ತು ಅವರು ಆಧುನಿಕವಾಗಿ ಚಿಂತನೆಯಾಗಲಿ ಅಥವಾ ಅವರು ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ವಿವೇಕ ವಿವೇಚನೆಯನ್ನು ಬಳಸ್ತಕ್ಕಂಥ ಅವಕಾಶಗಳು ಸಹಿತವಾಗಿ ಸಾಮಾನ್ಯ ವರ್ಗದ ಜನರಿಗೆ ಇರಲಿಲ್ಲ. ಹೀಗೆ ಸಾಮಾನ್ಯ ವರ್ಗದ ಮತ್ತು ಕೆಳವರ್ಗದ ಜನರನ್ನು ಪ್ರತ್ಯೇಕವಾಗಿ ಇಡಲಾಗಿತ್ತು. ಹಾಗೆಯೇ ಯಾವುದೇ ಒಂದು ಆಧ್ಯಾತ್ಮಿಕ ಮೌಲ್ಯಗಳನ್ನು ಅಧ್ಯಯನ ಮಾಡಬೇಕಂತ ಹೇಳಿದರೆ ಸಂಸ್ಕೃತವನ್ನೇ ಅಧ್ಯಯನ ಮಾಡಬೇಕಾಗಿತ್ತೇ ಹೊರತು ಸಂಸ್ಕೃತ ಯಾರಿಗೆ ಗೊತ್ತಿರ್ತದೆಯೋ ಭಾಷೆ ಅವರು ಮಾತ್ರನ ಆ ಆಧ್ಯಾತ್ಮಿಕ ಮೌಲ್ಯಗಳನ್ನು ತಿಳಿದುಕೊಳ್ಳಿಕ್ಕೆ ಅವಕಾಶ ಇತ್ತೇ ಹೊರತು ಜನಸಾಮಾನ್ಯರ ಭಾಷೆಯಲ್ಲಿ ತಿಳಿಸ್ತಕ್ಕಂಥ, ವಿವರಿಸ್ತಕ್ಕಂಥ, ಅರ್ಥೈಸ್ತಕ್ಕಂಥ ಅಥವಾ ಅವರಿಗೆ ಅಭ್ಯಾಸ ಮಾಡ್ತಕ್ಕಂಥ ಅವಕಾಶಗಳು ಇರಲಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಆರನೇ ಶತಮಾನದಲ್ಲಿ ನಾವು ಕೊಂಡುಗುಳಿ ಕೇಶಿರಾಜ ಅಂತ ಹೇಳ್ಬಿಟ್ಟು ಕರೀಲಾಗ್ತದೆ. ಅಂದರೆ ಸಿದ್ಧಾಂತ ಶಿಖಾಮಣಿಯನ್ನು ಬೆಳೆದ ಬರೆದ ಆದಮೇಲೆ ಆ ಸಿದ್ಧಾಂತ ಶಿಖಾಮಣಿಯೂ ಸಹಿತವಾಗಿ ಆ ವೀರಶೈವ ಪರಂಪರೆಯಲ್ಲಿ ಮೂಲ ಗ್ರಂಥವಾಗಿ ಇಟ್ಕೊಳ್ಳಾಗ್ತದೆ. ಆಗಮಗಳನ್ನು ಮೂಲ ಗ್ರಂಥವಾಗಿ ಇಟ್ಕೊಳ್ಳಾಗ್ತದೆ. ಆದರೆ ಸಿದ್ಧಾಂತ ಶಿಖಾಮಣಿಯಾಗಲಿ ಅಥವಾ ಆಗಮಗಳಾಗಲಿ, ಈ ಆಗಮಗಳು ಸಂಸ್ಕೃತ ಭಾಷೆಯಲ್ಲೇ ಇದ್ದೇ ಹೊರತು ಜನಸಾಮಾನ್ಯರ ಭಾಷೆಯಲ್ಲಿ ಇರಲಿಲ್ಲ. ಹಾಗೆಯೇ ನಂತರ ಬಂದಂಥ ದೇವರ ದಾಸಿಮಯ್ಯನವರು, ಬಹುಶಃ ಅವರು ಎಂಟನೇ ಶತಮಾನದಲ್ಲಿ ಬಂದಂಥವ್ರು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ನೊಗಳುವ ಕುಂದಿಗಳನ್ನೇ ನೆಂಬನ ರಾಮನಾಥ ಅಂತೇಳಿ ಒಳ್ಳೆಯ ಪದ್ಯಗಳನ್ನು ಅಥವಾ ವಚನವನ್ನು ಬರೆದರು. ಅದು ನೋಡಿ, ಯಾವುದೇ ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದನ್ನು ಜನಸಾಮಾನ್ಯರ ಆಡು ಭಾಷೆಯಲ್ಲಿ ಅವರಿಗೆ ತಿಳಿತಕ್ಕಂಥ ಭಾಷೆಯಲ್ಲಿ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡಿದಂಥವ್ರು ದೇವರ ದಾಸಿಮಯ್ಯನವರು. ಅಲ್ಲಿ ಸ್ವಲ್ಪ ಸಂಘರ್ಷಗಳಿರ್ಬೋದು, ದೇವರ ದಾಸಿಮಯ್ಯನವರು ಅಥವಾ ಜೇಡರ ದಾಸಿಮಯ್ಯನವರು ಅಂತೇಳಿ. ಏನೇ ಆಗಲಿ, ಜೇಡರ ದಾಸಿಮಯ್ಯನವರು ಹನ್ನೊಂದನೇ ಶತಮಾನದಲ್ಲಿ ಅಥವಾ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥವ್ರು, ಹಾಗೆಯೇ ದೇವರ ದಾಸಿಮಯ್ಯನವರು ಆ ಎಂಟನೇ ಶತಮಾನದಲ್ಲಿ ಇದ್ದಂಥವ್ರು ಅಂತೇಳಿ ನಮ್ಮ ತಿಳುವಳಿಕೆಗೆ ಬರ್ತದೆ. ಅದೇನೇ ಇರಲಿ, ಆದರೆ ಎಂಟನೇ ಶತಮಾನದ ನಂತರ ಹನ್ನೆರಡನೇ ಶತಮಾನದಲ್ಲಿ ಯಾವಾಗ ಬಸವಾದಿ ಶರಣರು ಈ ಚಳುವಳಿಯನ್ನು ಕೈಗೊಂಡರು. ಬಹುಶಃ BASAVANNA ವರ ಹುಟ್ಟಿರ್ಬೋದು, ಅವರು ಬಾಗೇವಾಡಿಯಲ್ಲಿ ಹುಟ್ಟಿದಂಥವ್ರು. ಬಸವನ ಬಾಗೇವಾಡಿ ಅಂತೇಳಿ ಕರಿತೀವಿ, ಹಳೆಯ ಊರಿನ ಹೆಸರು ಬಾಗೇವಾಡಿ ಅಂತೇಳಿ ಕರೀಲಾಗ್ತದೆ. ಅಲ್ಲಿ ಹುಟ್ಟಿದಂಥವರು ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮಕ್ಕೆ ಬಂದು ಅಲ್ಲಿ ವಿದ್ಯೆಯನ್ನು ಕಲಿತಾರೆ. ವಿದ್ಯೆಯನ್ನು ಕಲಿತಾದ್ಮೇಲೆ ಅವರು ಕಲಿತಂಥ ವಿದ್ಯೆ ಸಂಸ್ಕೃತದಲ್ಲೇ ಕಲಿತಂಥವರು. ಆದರೆ ಅವರು ಎಲ್ಲ ವೇದ ಶಾಸ್ತ್ರ ಪುರಾಣಗಳನ್ನು ಅಭ್ಯಾಸ ಮಾಡಬೇಕಾದ್ರೆ ಬಹುಶಃ ಇದನ್ನು ಒಂದು ನಾವು ತಿಳ್ಕೊಳ್ಬೇಕಾಗ್ತದೆ. ವೇದಗಳಲ್ಲಿ ಏನು ನಾವು ಎಲ್ಲ ವಿಷಯಗಳನ್ನು, ಅಂದರೆ ಇಡೀ ಜಗತ್ತಿನ ಎಲ್ಲ ಧರ್ಮಗಳು ಸಹಿತವಾಗಿ ಯಾವ ವಿಷಯಗಳನ್ನು ಸಾರಿ ಸಾರಿ ಹೇಳ್ತಾವೆ, ಅಥವಾ ಯಾವ ಎಲ್ಲ ಧರ್ಮಗಳು ಯಾವ ಒಂದು ಪ್ರಿನ್ಸಿಪಲ್ಸ್ ಅಥವಾ ಮೌಲ್ಯಗಳ ಆಧಾರದ ಮೇಲೆ ತಮ್ಮ ಧರ್ಮವನ್ನು ಕಟ್ಟಿಕೊಂಡಿವೆ, ಆ ಎಲ್ಲ ಮೌಲ್ಯಗಳು ಸಹಿತವಾಗಿ ನಾವು ಕಾಣ್ತಕ್ಕಂಥದ್ದು ವೇದಗಳಲ್ಲಿ. ಬಹುಶಃ ನಾವು ಏಕದೇವೋಪಾಸನೆಯ ಪಂಥವನ್ನು ನಾವು ಕಾಣ್ಬೋದು. ಏಕದೇವೋಪಾಸನೆ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಒಬ್ಬನೇ ಪರಮಾತ್ಮ ಇರ್ತಕ್ಕಂಥವನು, ಅವನೇ ನಿರಾಕಾರನಾಗಿದ್ದಾನೆ, ನಿರ್ಗುಣನಾಗಿದ್ದಾನೆ, ನಿರಹಂಕಾರನಾಗಿದ್ದಾನೆ, ಹಾಗೂ ಅವನು ಬಯಲು ಬಯಲು ನೇತಿ ನೇತಿ ಎನ್ನುವ ಶಬ್ದವನ್ನು ಬಳಸ್ತಾರೆ. ಹೀಗೆ ಅವ್ಯಕ್ತನು, ಅಯೋನಿಜನು, ಅಭೋಕ್ತನೂ ಆಗಿರ್ತಕ್ಕಂಥ ಪರಮಾತ್ಮನ ಅಸ್ತಿತ್ವವನ್ನು ಕುರಿತು ವೇದಗಳು ನಮ್ಗೆ ಹೇಳ್ತದೆ. ಬಹುಶಃ ಒಂದು ಮಾತನ್ನು ನಾನಿಲ್ಲಿ ಉಲ್ಲೇಖಿಸಲೇಬೇಕಾಗ್ತದೆ ದೃಷ್ಟಾಂತಕ್ಕೋಸ್ಕರವಾಗಿ. ಅಜಂ ಶಾಶ್ವತಂ ಕಾರಣಂ ಕಾರಣನಾಂ ಕೇವಲಂ ಶಿವಂ ಕೇವಲಂ ಭಾಸಕಂ ಭಾಸಕಾನಾಂ ಅಂತೇಳಿ ಕರಿತೀವಿ. ಇದರ ಅರ್ಥ ಏನಂತ ಹೇಳಿದರೆ, ಶಿವಲು ಶಿವನು ಏನಿದ್ದಾನೆ ಅಥವಾ ನಿರ್ಗುಣ ನಿರಾಕಾರನಾಗಿರ್ತಕ್ಕಂತಹ ಆ ಪರಮಾತ್ಮನೇನಿದ್ದಾನೆ ಅವನು ಭಾಸಕಂ ಭಾಸಕಾನಾಂ ಅಂತೇಳಿ ಕರೀಲಾಗ್ತದೆ. ಅದನ್ನೇ ಭಗವದ್ಗೀತೆಯಲ್ಲಿ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಎಂದು ಕರೀಲಾಗ್ತದೆ. ಇಲ್ಲಿ ಜ್ಞಾನಂ ಅಂತ ಹೇಳಿದರೆ ಜ್ಞಾನದ ಆಧಾರದಿಂದ ನಾವು ಅರ್ಥ ಮಾಡ್ಕೊಳ್ಬೋದೇ ಹೊರತು ಅದನ್ನು ನೋಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ. ಅಂದರೆ ಅನಯನೈವ ಸಚಕ್ಷೇ ಪಶ್ಚಿಮೇ ಯೋಗಮೇಶ್ವರಂ ಅಂತ. ಅಂದರೆ ಆ ಅವ್ಯಕ್ತನು ಅಯೋನಿಜನಾಗಿರ್ತಕ್ಕಂಥ ಪರಮಾತ್ಮನು ಭಾಸಕಂ ಭಾಸಕಾನಂ ಜ್ಞೇಯ ಅಂತ ಹೇಳಿದರೆ ತಿಳಿತಕ್ಕಂಥವನು ಅಂತೇಳಿ ಕರೀಲಾಗ್ತದೆ. ಅಂದರೆ ತಿಳಿಯದೇ ಇರ್ತಕ್ಕಂಥವನೇನು ಪರಮಾತ್ಮ ಅಲ್ಲ, ತಿಳಿತಕ್ಕಂಥವನೇ. ಆದರೆ so which we cannot see ಅಂತ ಹೇಳ್ಬಿಟ್ಟು, ಅಂದರೆ ನಾವು ಈ ಕಣ್ಣಕ್ಕೆ ದೃಕ್ಕು ಗೋಚರವಲ್ಲ, it is not visible ಅಂತ ಹೇಳಿ ಕರೀಲಾಗ್ತದೆ. ಪರಮಾತ್ಮನು is not visible ಅಂತ ಅಂದರೆ ದೃಶ್ಯಕ್ಕೆ ಗೋಚರನಾಗಿರೋದಿಲ್ಲ, ಭಾಸಕಂ ಭಾವಿಸುವುದಕ್ಕೆ ಮಾತ್ರ ಸಿಗ್ತಾನೆ ಹೊರತು ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ ಎನ್ನುವ ಮಾತನ್ನು ಇಲ್ಲಿ ಹೇಳ್ತದೆ. ಅಂದರೆ ಆ ಏಕದೇವೋಪಾಸನೆ ತತ್ವಗಳನ್ನು ಇಲ್ಲಿ ಇಸ್ಲಾಂ ಧರ್ಮದವರು ಫಾಲೋ ಮಾಡ್ತಾರೆ. ಇಸ್ಲಾಂ ಧರ್ಮದವರು ಏಕದೇವೋಪಾಸನೆಯಿಂದ ಎಲ್ಲಿಂದ ತೆಗೆದುಕೊಂಡ್ರು? ಅವರೂ ಸಹಿತವಾಗಿ ವೇದಗಳಲ್ಲಿ ಬರ್ತಕ್ಕಂಥ ಏಕದೇವೋಪಾಸನೆಯನ್ನು ತೆಗೆದುಕೊಂಡ್ರು. ಬಹುಶಃ ನಮ್ಮ ಸೃಷ್ಟಿಯ ಒಂದು ದ್ವಾಪರಯುಗದ ಆದಿಗೆ ಹೋದಾಗ ಈ ಆಧ್ಯಾತ್ಮಿಕ ಮೌಲ್ಯಗಳ ಪರಂಪರೆ ಇನ್ನೂ ಬೆಳವಣಿಗೆಯನ್ನು ಹೊಂದುತ್ತಿದ್ದಂತಹ ಕಾಲ, ಆ ಕಾಲಘಟ್ಟದಲ್ಲಿ ಬಹುಶಃ ಈ ದೇವಸ್ಥಾನಗಳ ಪರಂಪರೆಯಾಗಲಿ ಅಥವಾ ರೂಢಿ ಸಂಪ್ರದಾಯ ಜಾತಿ ಪದ್ಧತಿಗಳಾಗಲಿ ಆಗ ಇರಲಿಲ್ಲ. ಆದರೆ ಆಗ ಜನರು ಕೇವಲ ಒಂದು ಕಲ್ಲನ್ನು ಇಟ್ಕೊಂಡು ನೆನಪು ಮಾಡ್ತಾಯಿದ್ರು. ಹಾಗಾಗಿ ಆ ನಿರಾಕಾರನ ಏಕದೇವೋಪಾಸನೆಯ ಅಸ್ತಿತ್ವವನ್ನು ನಾವು ದ್ವಾಪರಯುಗದ ಆದಿಯಿಂದ ಕಾಣಲಿಕ್ಕೆ ಸಾಧ್ಯತೆ ಇದೆ. ನಂತರ ದಿನಗಳಲ್ಲಿ ಆವಾಗ ನಾವು ಸತೋಪ್ರಧಾನ ಭಕ್ತಿ ಅಂತೇಳಿ ಕರೆಯಲಾಗ್ತದೆ. ಆ ಭಕ್ತಿಯನ್ನು ನಾವು ಬಹುಶಃ ನಮಗೆ ಬಹಳ ಸಂತೋಷ ಅನ್ನಿಸ್ತದೆ. ಆ ಭಕ್ತಿ ಬಹಳ ನಿಶ್ಚಲವಾಗಿರ್ತಕ್ಕಂಥದ್ದು, ಬಹಳ ಪರಿಶುದ್ಧವಾಗಿರ್ತಕ್ಕಂಥದ್ದು ಮತ್ತು ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ಕಾರಣ ಏನಂತ ಹೇಳಿದರೆ, ಆ ವೇದಗಳಲ್ಲಿ ಹೇಳಿರ್ತಕ್ಕಂಥ ಏಕದೇವೋಪಾಸನೆಯ ತತ್ವಗಳ ಪರಿಮಳವನ್ನು ನಮ್ಮ ಜಾನಪದರು, ಬಹುಶಃ ಜಾನಪದರು ಬಹಳ ವಿವೇಕ ಮತ್ತು ವಿವೇಚನೆಯಿಂದ ಕೂಡಿರ್ತಕ್ಕಂಥವ್ರು ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ನೀವು ನಮ್ಮ ಹಳ್ಳಿಗಳಿಗೆ ಬನ್ನಿ, ಆ ಗ್ರಾಮೀಣ ಪ್ರದೇಶಗಳಿಗೆ ವ್ಯವಸಾಯವನ್ನು ಆರಂಭಿಸಬೇಕಾದ್ರೆ ಒಂದು ಕಲ್ಲನ್ನು ಇಟ್ಟು ಪೂಜೆ ಮಾಡ್ತಾರೆ. ನಂತರ ಆ ಕಲ್ಲನ್ನು ಬಿಸಾಡ್ಬಿಡ್ತಾರೆ. ಅವರೇನು ಅದನ್ನು ದೇವ್ರಂತ ಹೇಳ್ಬಿಟ್ಟು ಕೈಯಲ್ಲಿ ಇಟ್ಕೊಳ್ಳೋದಾಗಲಿ ಅಥವಾ ಅದಕ್ಕೊಂದು ದೇವಸ್ಥಾನ ಕಟ್ಟೋದಾಗಲಿ ಏನಿಲ್ಲ. ಜಸ್ಟ್ ಏನಂತ ಹೇಳಿದರೆ ಸಾಕಾರದಿಂದ ನಿರಾಕಾರ ನೆಡೆಗೆ ಅಂತೇಳಿ ಕರಿತೀವಿ, ಅಥವಾ ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ ಅಂತೇಳಿ ಕರಿತೀವಿ, ಸ್ಥೂಲದಿಂದ ಸೂಕ್ಷ್ಮ ಅಂತೇಳಿ ಕರಿತೀವಿ, ಮೂರ್ತದಿಂದ ಅಮೂರ್ತದೆಡೆಗೆ ಅಂತೇಳಿ ಕರಿತೀವಿ. ಅಂದರೆ ಈ ಸ್ಥೂಲದಿಂದ ಒಂದು ಸೂಕ್ಷ್ಮದೆಡೆಗೆ ಅಂದರೆ ಸ್ಥೂಲ ಒಂದು ಕಲ್ಲನ್ನು ಇಟ್ಕೊಂಡು ನಮ್ಮ ಜನಪದರು ಬಹಳ ಬುದ್ಧಿವಂತರು. ನನಗೆ ಬಹಳ ಖುಷಿ ಅನ್ನಿಸುತ್ತೆ ಆ ಜನಪದರ ಸಂಸ್ಕೃತಿಯನ್ನು, ಜನಪದ ಜನಪದರ ರೂಢಿ ಸಂಪ್ರದಾಯಗಳನ್ನು ನಾವು ನೋಡಿದರೆ ಬಹುಶಃ ಅವರಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆಗಳು ಇತ್ತೀಚಿನ ಜನರಿಗೂ ಇಲ್ಲ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೇನೆ. ಯಾವುದೇ ಕ್ಷೇತ್ರವನ್ನು ತೆಗೆದುಕೊಳ್ಳಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತವಾಗಿ ಅವರು ವೈಜ್ಞಾನಿಕ ಚಿಂತನೆಗಳನ್ನು ನಮ್ಮ ಜನಪದರು ಮಾಡಿರ್ತಕ್ಕಂಥದ್ದು. ಹಾಗೆಯೇ ಆ ಅವ್ಯಕ್ತ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನು ಕುರಿತು ಅವರು ಧ್ಯಾನಿಸಿ ತಮ್ಮ ಕಾಯಕದಲ್ಲಿ ಅವರು ನಿರತರಾಗ್ತಾರೆ. ನಂತರವಾಗಿ ನಾವು ಕಾಣ್ತಕ್ಕಂಥದ್ದು ಇಸ್ಲಾಂ ಧರ್ಮದಲ್ಲಿ ನಮ್ಮ ಇಸ್ಲಾಂ ಬಾಂಧವರು ಸಹಿತವಾಗಿ ಅಲ್ಲಿ ಏಕದೇವೋಪಾಸನೆಯ ಪ್ರತಿಪಾದನೆಯನ್ನು ಮಾಡ್ತಾರೆ. ಇದು ಎಲ್ಲಿಂದ ಬಂತು? ನಮ್ಮ ವೇದಗಳಲ್ಲಿ ಪ್ರತಿಪಾದನೆ ಮಾಡಿರ್ತಕ್ಕಂತಹ ಏಕದೇವೋಪಾಸನೆ, ಮಾನೋಯಿಥಿಸಮ್ ಅಂತೇಳಿ ನಾವು ಕರಿತೀವಿ. ಆ ಮಾನೋಯಿಥಿಸಮ್ ಏನಿದೆ ಇದನ್ನು ಅವರು ಅನುಸರಿಸ್ಕೊಂಡು ಬರ್ತಾರೆ. ಇದರ ನಂತರವಾಗಿ ಬಂದದ್ದಂತಂದರೆ ಸಿದ್ಧಾಂತ ಶಿಖಾಮಣಿ ಅಂತೇಳಿ ಕರಿತೀವಿ. ಏನು ಶೈವ ಪರಂಪರೆ, ವೀರಶೈವ ಪರಂಪರೆ ಎರಡನ್ನು ನಾವು ಕಾಣ್ತೀವಿ. ಇಲ್ಲಿ ಶೈವ ಪರಂಪರೆ ಏನಿದೆ ಸೃಷ್ಟಿಯ ಆದಿಯಿಂದಲೂ ನಾವು ಕಾಣ್ತೀವಿ. ಅಂದರೆ ದ್ವಾಪರಯುಗದ ಆದಿಯಿಂದಲೂ ಈ ಶೈವ ಪರಂಪರೆಯನ್ನು ಕಾಣ್ತೀವಿ. ಅಂದರೆ ಈ ಶೈವ ಪರಂಪರೆಯಲ್ಲಿ ಏನಂತ ಹೇಳಿದ್ರೆ ಇಡೀ ಜಗತ್ತನ್ನು ನಿಯಂತ್ರಿಸಿ ನಿರ್ದೇಶಿಸ್ತಕ್ಕಂತಹ ಒಂದು ಕ್ರಿಯಾಶಕ್ತಿ ಇದೆ, ನಿಯಂತ್ರಿಸಿ ನಿರ್ದೇಶಿಸ್ತಕ್ಕಂಥ ಒಂದು ಶಿವಶಕ್ತಿ ಇದೆ ಅನ್ನುವುದನ್ನು ಅವರು ಅರಿತುಕೊಂಡಿದ್ದರು, ಅನುಭವಿಸಿದ್ರು. ಅವರು ಅನುಭವ ಮತ್ತು ಅರಿವನ್ನು ಮೂಡಿಸಿಕೊಂಡಿದ್ದಂತಹ ನಮ್ಮ ಜನರು. ಬಹುಶಃ ನಮ್ಮ ಸನಾತನ ಪರಂಪರೆಯಲ್ಲಿ ಈ ಶೈವ ಪರಂಪರೆಗಿಂತ ಹಿಂದೆ ಕಾಳಾಮುಖ ಅಂತೇಳಿ ಕರಿತೀವಿ, ಲಾಕುಳ ಅಂತೇಳಿ ಕರಿತೀವಿ, ಪಾಶುಪತ ಅಂತೇಳಿ ಕರಿತೀವಿ. ಹೀಗೆ ಲಾಕುಳ ಏನಿದೆ, ಪಾಶುಪತ ಏನಿದೆ, ಈ ಒಂದು ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡಿದರು. ಬಹುಶಃ ಅವರನ್ನು ದೃಷ್ಟಿವಾರಿಗಳು ಅಂತೇಳಿ ಕರಿತಾ ಇದ್ವಿ. ಇಲ್ಲಿ ದೃಷ್ಟಿವಾರಿಗಳು ಅಂತ ಹೇಳಿದರೆ ತದೇಕ ದೃಷ್ಟಿಯಿಂದ ಶಿವಲಿಂಗವನ್ನು ನೋಡ್ತಾನ ಈಶ ಆ ನಿರಾಕಾರ ಪರಮಾತ್ಮನನ್ನು ಧ್ಯಾನ ಮಾಡ್ತಕ್ಕಂಥ ಒಂದು ಪದ್ಧತಿ. ಬಹುಶಃ ಇದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಕುಮಾರಿಯರು ಸಹಿತವಾಗಿ ಅವರು ನಿರಾಕಾರದನ್ನು ನೆನಪು ಮಾಡಬೇಕಾದ್ರೆ ಸೊ ಒಂದು ಓವೆಲ್ ಶೇಪ್ಡ್ ಅಂದರೆ ಒಂದು ನಿರಾಕಾರನ ಸಾಕಾರ ರೂಪದ ಒಂದು ಲೈಟನ್ನು ಅವ್ರು ಹಾಕ್ಕೊಳ್ತಾರೆ. ಬಹುಶಃ ಅದು ಲಿಂಗಾಕಾರದಲ್ಲಿರ್ತಕ್ಕಂಥ ಅದನ್ನು ನೋಡ್ತಾ ಅವರು ಈಶ್ವರನೊಡನೆ ಅನುಸಂಧಾನ ಮಾಡ್ತಕ್ಕಂತಹ, ಹಾಗೆಯೇ ಈಶ್ವರನೊಡನೆ ಅವರು ಜ್ಞಾನ, ಯೋಗ, ಅನುಭವ ಮತ್ತು ಅರಿವನ್ನು ಮೂಡಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದನ್ನೇ ಶೈವ ಪರಂಪರೆಯಲ್ಲಿ ಏನು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದವರು ಆ ಒಂದು ನಿರಾಕಾರನ ಸಾಕಾರ ರೂಪವನ್ನು ಇಟ್ಕೊಂಡು ಲಿಂಗಾಕಾರದ ಒಂದು ಬೆಳಕನ್ನು ಇಟ್ಕೊಂಡು ಅವರು ನೆನಪನ್ನು ಮಾಡ್ತಾರೆ. ಅದನ್ನೇ ಶೈವ ಪರಂಪರೆಯಲ್ಲಿ ಅಥವಾ ಪಾಶುಪತ ಪರಂಪರೆಯಲ್ಲಿ, ಲಾಕುಳ ಪರಂಪರೆಯಲ್ಲಿ, ನಾವು ಕಾಳಾಮುಖ ಪರಂಪರೆಯಲ್ಲಿ ನಾವು ಕಾಣ್ತೀವಿ. ಅಂದರೆ ಶಿವಲಿಂಗವನ್ನು ಹಣೆಗೆ ಕಟ್ಕೊಳ್ತಕ್ಕಂಥ ಪದ್ಧತಿ, ಇಲ್ಲ ಶಿವಲಿಂಗವನ್ನು ಅವರು ಕೊರಳಿಗೆ ಕಟ್ಟಿಕೊಳ್ತಕ್ಕಂಥ ಪದ್ಧತಿಯನ್ನು ಆ ಕಾಲದಲ್ಲಿತ್ತು. ಅದು ಸ್ಥಾವರಲಿಂಗದ ರೂಪವನ್ನೇ ಪಡೆದಿತ್ತು. ಆದರೂ ಸಹಿತವಾಗಿ ಅವರು ಅದನ್ನು ತದೇಕ ದೃಷ್ಟಿಯನ್ನು ನೋಡ್ತಕ್ಕಂತಹ ದೃಷ್ಟಿವಾರಿಗಳು ಒಂದು ಗಂಟೆ, ಎರಡು ಗಂಟೆ ಅಥವಾ ಮೂರು ಗಂಟೆಗಳ ಕಾಲ ತದೇಕ ದೃಷ್ಟಿಯಿಂದ ಎವೆಯಿಕ್ಕಿ ನೋಡುವುದು ಅಂತೇಳಿ ಕರಿತೀವಿ. ಬಹುಶಃ ಇದನ್ನು ನಾವು ಶೈವ ಪರಂಪರೆಯಲ್ಲಿ ಅನಿಮಿಷನಲ್ಲಿ ಕಾಣ್ಬೋದು. ಬಹುಶಃ ಅನಿಮಿಷ ಅಂತಕ್ಕಂಥವನು ಅವನು ಶಿವಮೊಗ್ಗ ಜಿಲ್ಲೆಯ ಉಡುತಡಿಯ ಕಡೆ ಇರ್ತಕ್ಕಂಥವನು ಅಂತ ಹೇಳಿದರೆ ಅಲ್ಲಮ ಪ್ರಭುಗಳ ಒಂದು ಗುರು ಅಂತಲೇ ನಾವು ಕರಿಬೋದು. ಆಗ ಅನಿಮಿಷ ಅಂತಕ್ಕಂಥ ವ್ಯಕ್ತಿಯನ್ನು ನೀವು ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅವನು. ಅನಿಮಿಷ ಶಿವಲಿಂಗವನ್ನು ಅವನು ಕೈಯಲ್ಲಿ ಇಟ್ಕೊಳ್ತಾನೆ. ಏನು ಇವತ್ತು ನಾವು ಇಷ್ಟಲಿಂಗವನ್ನು ಪೂಜೆ ಮಾಡ್ತೀವಿ, ಆ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕಾದ್ರೆ ನಾವು ಒಂದು ರೀತಿಯಾಗಿರ್ತಕ್ಕಂಥ ಅವರದ್ದೇ ಆಗಿರ್ತಕ್ಕಂಥ ರೀತಿ ನೀತಿಗಳನ್ನು ಅವರು ಅನುಸರಿಸ್ತಾರೆ. ಆ ರೀತಿ ರೀತಿ ನೀತಿಗಳಂದರೆ ಅವರು ಎಡಗೈಯಲ್ಲಿ ಶಿವಲಿಂಗನ ಇಟ್ಕೊಂಡು ತದೇಕ ದೃಷ್ಟಿಯಿಂದ ಆ ಶಿವಲಿಂಗವನ್ನು ನೋಡ್ತಕ್ಕಂಥ ಮತ್ತು ಆ ಶಿವನೊಡನೆ ಅನುಸಂಧಾನ ಮಾಡ್ತಕ್ಕಂಥ ಒಂದು ಪದ್ಧತಿ. ಹಾಗಾಗಿ ಅನಿಮಿಷನ ಬಗ್ಗೆ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಅವನು ಅನಿಮಿಷ ತಪಸ್ಸಿಗೆ ಕೂತ್ಕೊಳ್ತಾನೆ. ತಪಸ್ಸಿಗೆ ಕೂತ್ಕೊಂಡಾಗ ಅವನು ಶಿವಲಿಂಗವನ್ನು ಕೈಯಲ್ಲಿ ಇಟ್ಕೊಳ್ತಾನೆ ಮತ್ತು ತನ್ನ ದೃಷ್ಟಿಯನ್ನು ಆ ಶಿವಲಿಂಗದ ಮೇಲೆ ಕೇಂದ್ರೀಕರಿಸ್ತಾನೆ. ಅಂದರೆ ಶಿವಲಿಂಗ ಇದು ಸಾಕಾರದಿಂದ ನಿರಾಕಾರ ನೆಡೆಗೆ ಅಂತೇಳಿ ಕರೀಲಾಗ್ತದೆ. ಅಂದರೆ ಮೂರ್ತದಿಂದ ಅಮೂರ್ತದೆಡೆಗೆ ಅಂತೇಳಿ ಕರೀಲಾಗ್ತದೆ. ಸ್ಥೂಲದಿಂದ ಸೂಕ್ಷ್ಮದೆಡೆಗೆ ಅಂತೇಳಿ ಕರಿತೀವಿ. ವ್ಯಕ್ತದಿಂದ ಅವ್ಯಕ್ತದೆಡೆಗೆ ಅಂತೇಳಿ ಕರಿತೀವಿ. ಅಂದರೆ ಶಿವಲಿಂಗವೇ ಪರಮಾತ್ಮನಲ್ಲ, ಶಿವಲಿಂಗದ ರೂಪದಲ್ಲಿ ಪರಂಜ್ಯೋತಿ ಸ್ವರೂಪನಾದ ಪರಮಾತ್ಮ ಇದ್ದಾನೆ. ಅಂದರೆ ಶೈವ ಪರಂಪರೆಯಲ್ಲಿ ಅದು ಕ್ರಿಯಾಶಕ್ತಿ ಅಂತೇಳಿ ಕರಿತೀವಿ, ಚಿತ್ತ ಶಕ್ತಿ ಅಂತೇಳಿ ಕರಿತೀವಿ, ಚೇತನ ಶಕ್ತಿ ಅಂತೇಳಿ ಕರಿತೀವಿ, ಅಥವಾ ವಿಶ್ವವನ್ನು ನಿಯಂತ್ರಿಸಿ ನಿರ್ದೇಶಿಸ್ತಕ್ಕಂತಹ ಸದಾಶಿವನ ಒಂದು ಶಕ್ತಿ ಅಂತೇಳಿ ನಾವು ಕರಿತೀವಿ. ಆ ಸದಾಶಿವನನ್ನು ನೆನಪು ಮಾಡ್ಬೇಕಂತ ಹೇಳಿದರೆ ಆ ಇಷ್ಟಲಿಂಗವನ್ನು ಇಟ್ಕೊಂಡು ಅನಿಮಿಷ ನೆನಪು ಮಾಡ್ತಾನೆ. ಆದರೆ ಅವನು ಎಷ್ಟು ನೆನಪು ಮಾಡ್ತಾನೆ ಅಂತ ಹೇಳಿದರೆ ಅವನ ಶರೀರವೆಲ್ಲ ಒಣಗಿ ಹೋಗ್ತದೆ, ಅವನು ಯಾವುದೇ ರೀತಿಯಾಗಿರ್ತಕ್ಕಂಥ ರಕ್ತ ಮಾಂಸ ಮೂಳೆಗಳೆಲ್ಲ ಒಣಗಿ ಹೋಗ್ತದೆ, ಆದರೂ ಸಹಿತವಾಗಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರೋಚ್ಚಾರ ಬರ್ತಾ ಇರ್ತದೆ. ನೋಡಿ ಎಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಚಿಂತನೆ. ಅವನು ತಪಸ್ಸಿಗೆ ಕುಳಿತಿರ್ತಾನೆ, ಅವನಿಗೆ ಇಡೀ ರಕ್ತ ಮಾಂಸ ಮೂಳೆ ಮಾಂಸ ಎಲ್ಲವೂ ಸಹಿತವಾಗಿ ಒಣಗಿ ಹೋಗ್ತದೆ. ಒಣಗಿ ಹೋಗಿದ್ರೂ ಸಹಿತವಾಗಿ ಶಬ್ದೋಚ್ಚಾರ ಏನಿದೆ, ಓಂ ನಮಃ ಶಿವಾಯ ಅಂತಕ್ಕಂಥ ಆ ಶಬ್ದದ ಉಚ್ಚಾರ ಏನಿದೆ ಅದು ನಿರಂತರವಾಗಿ ಬರ್ತಾನೆ ಇರ್ತದೆ. ಬಹುಶಃ ಅಲ್ಲಮಪ್ರಭುಗಳು ಆ ಬೆಳ್ಳಂಗಾವಿಯಲ್ಲಿ ಕಾಡಿಗೆ ಅವರು ಬರ್ತಾರೆ. ಕಾಡಿಗೆ ಬಂದಾಗ ಅಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂತಹ ಮಂತ್ರ ಬರ್ತಾ ಇರೋದನ್ನು ನೋಡಿಬಿಟ್ಟು ಅವ್ರು ನೋಡ್ತಾರೆ, ಅನಿಮಿಷ ಪೂರ್ಣವಾಗಿ ಒಣಗೋಗಿದ್ದಾನೆ, ಬಟ್ ಶಬ್ದ ಮಾತ್ರ ಬರ್ತಾ ಇದೆ. ಆ ಶಬ್ದ ಬರ್ತಾ ಇರ್ಬೇಕಾದ್ರೆ ಆ ಶಿವಲಿಂಗವನ್ನು ಮುಟ್ಟಿ ತೆಗೆದುಕೊಳ್ತಾರೆ ಅವರು ಅಲ್ಲಮಪ್ರಭುಗಳು. ಅಲ್ಲಮಪ್ರಭುಗಳು ತೆಗೆದುಕೊಳ್ತಿದ್ದಂಗೆ ಇವನ ಆತ್ಮ ಶರೀರವನ್ನು ಬಿಟ್ಟು ಹೊರಟೋಗ್ತದೆ. ಅಂದರೆ ಜ್ಯೋತಿಯಾಗಿರ್ತಕ್ಕಂತಹ ಆತ್ಮನು ಈ ಶರೀರವನ್ನು ಬಿಟ್ಟು ಬೇರೆ ಕಡೆ ಅವನು ಹೊರಟು ಹೋಗ್ತಾನೆ. ಇದು ದೃಷ್ಟಿವಾರಿಗಳು ಅಂತೇಳಿ ಕರೀಲಾಗ್ತದೆ. ನಾನು ದೃಷ್ಟಿವಾರಿಗಳಿಗೆ ಒಂದು ದೃಷ್ಟಾಂತ ಹೇಳಿರ್ತಕ್ಕಂಥದ್ದು. ಹೇಗೆ ಬ್ರಹ್ಮಕುಮಾರಿಯರು ಆ ಶಿವನನ್ನು ನೆನಪು ಮಾಡಬೇಕಾದ್ರೆ ದೃಷ್ಟಿವಾರಿಗಳಾಗಿ ನೆನಪು ಮಾಡ್ತಾರೆ, ಅದನ್ನು ನಾವು ಆ ಪರಂಪರೆಯನ್ನು ಈ ಕಾಳಾಮುಖದಲ್ಲಿ, ಪಾಶುಪತದಲ್ಲಿ ಅಥವಾ ಈ ಅನಿಮಿಷನಲ್ಲಿ ನಾವು ಕಾಣ್ಬೋದಾಗಿದೆ. ಬಹುಶಃ ನಿಮಿಷಾಂಬ ಅಂತಕ್ಕಂಥ ದೇವತೆಗಳನ್ನು ನಾವು ನೆನಪು ಮಾಡ್ತೀವಿ. ಅಂದರೆ ಒಂದು ನಿಮಿಷವೂ ಪರಮಾತ್ಮನನ್ನು ಬಿಟ್ಟು ಇರದೇ ಇರತಕ್ಕಂಥ ಒಂದು ಸ್ಥಿತಿ ಅನಿಮಿಷ. ಅನಿಮಿಷ ಅಂತಂದರೆ ಆ ಅಂದರೆ ಇಲ್ಲ, ನಿಮಿಷ ಅಂದರೆ ಒಂದು ನಿಮಿಷವೂ ಪರಮಾತ್ಮನ ನೆನಪಿಲ್ಲದೇ ಇರತಕ್ಕಂತಹ ವ್ಯಕ್ತಿಯೇ ಅನಿಮಿಷ ಅಂತೇಳಿ ಕರೀಲಾಗ್ತದೆ. ಅಂಥ ವ್ಯಕ್ತಿ ಇದ್ದನೇ ಇದ್ದ. ಅಲ್ಲಮ ಪ್ರಭುಗಳು ಅವನಿಂದಲೇ ಆ ಶಿವಲಿಂಗವನ್ನು ಪಡೆದಾಗ ಇವನಲ್ಲಿರ್ತಕ್ಕಂತಹ ಶಕ್ತಿ ಅಲ್ಲಮ ಪ್ರಭುಗಳಿಗೆ ಟ್ರಾನ್ಸ್ಫರ್ ಆಗ್ತದೆ. ನೋಡಿ ಎಂತಹ ಅದ್ಭುತವಾಗಿರ್ತಕ್ಕಂಥ ಶರಣರು. ತಾವು ಮಾಡಿದಂತಹ ಆ ತಪಸ್ಸಿನ ಶಕ್ತಿ ಏನಿದೆ ಅದನ್ನು ಈ ಶಿವಲಿಂಗದಲ್ಲಿ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಆ ಶಿವಲಿಂಗವನ್ನು ತೆಗೆದುಕೊಂಡಂಥ ಅಲ್ಲಮ ಪ್ರಭುಗಳು ಅವರು ಮಹಾನ್ ಜ್ಞಾನಿ ಆಗ್ತಾರೆ. ನಮಗೂ ನಿಮಗೆಲ್ರಿಗೂ ಸಹಿತವಾಗಿ ಗೊತ್ತಿದೆ, ಅನುಭವ ಮಂಟಪದ ಅಧ್ಯಕ್ಷ ಪೀಠವನ್ನು ಅಲಂಕರಿಸ್ತಾರೆ. ಆ ಅಧ್ಯಕ್ಷ ಪೀಠದ ನಿರ್ವಹಣೆಯನ್ನು ಮಾಡಬೇಕಾದ್ರೆ ಅವರು ಬೆಳ್ಳಂಗಾವಿಯಲ್ಲಿದ್ದಾಗ ಕೇವಲ ಮೃದಂಗವನ್ನು ಬಳಸ್ತಕ್ಕಂಥದ್ದು ಅಥವಾ ತಾ ಒಂದು ಕಾಯಕದಲ್ಲಿ ಅವರು ನಿರತರಾಗಿರ್ತಾರೆ ಶಿವನ ದೇವಸ್ಥಾನದಲ್ಲಿ. ಬಟ್ ಅಂತಹ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ, ಬಹುಶಃ ಅವನು ಕೆಳಸ್ತರದಿಂದ ಬಂದಂತಹ ವ್ಯಕ್ತಿ, ಅವರು ಅತ್ಯಂತ ಅಸ್ಪೃಶ್ಯ ಜನಾಂಗದಿಂದ ಬಂದಂಥವರು. Basavannವರು ಅವರನ್ನು ಕರೆದು ಅವರಿಗೆ ಅಧ್ಯಕ್ಷ ಪೀಠವನ್ನು ಕೊಡ್ತಾರೆ. ನೋಡಿ, ಇದು ಶರಣರ ವಿಶೇಷತೆ ಅಂತೇಳಿ ನಾನು ಅದು ಸಹಿತವಾಗಿ ಭಾವಿಸ್ತೀನಿ. ಬ್ರಹ್ಮಜ್ಞಾನವನ್ನು ಪಡೆದಂತಹ ವಿಶ್ವಾಮಿತ್ರ ಅವನು ಕ್ಷತ್ರಿಯ ರಾಜನಾಗಿರ್ತಕ್ಕಂಥವನು, ಅದನ್ನೆಲ್ಲವನ್ನೂ ತ್ಯಾಗ ಮಾಡಿ ಅವನು ಬ್ರಹ್ಮಜ್ಞಾನಿಯಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇಡೀ ತನ್ನ ರಾಜ್ಯವನ್ನೆಲ್ಲವನ್ನೂ ಸಹಿತ ತ್ಯಾಗ ಮಾಡಿ ಬಂದಂಥವನು ಆ ಗಾಯತ್ರಿ ಮಂತ್ರವನ್ನು ರಚನೆ ಮಾಡ್ತಾನೆ. ಆ ಗಾಯತ್ರಿ ಮಂತ್ರದ ವಿಶೇಷತೆ ಏನಂತಂದರೆ ಆ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನನ್ನೇ ನೆನಪು ಮಾಡ್ತಕ್ಕಂಥ ಒಂದು ವಿಶೇಷತೆ.
ಹೀಗೆ ಆ ಅನಿಮಿಷನೂ ಒಂದು ನಿಮಿಷವೂ ಬಿಡದಂತೆ ಹೇಗೆ ನೆನಪು ಮಾಡಿ ಅವನ ಒಂದು ಶಕ್ತಿಯನ್ನು ಅಲ್ಲಮ ಪ್ರಭುಗಳಿಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಅಲ್ಲಮ ಪ್ರಭು ಒಬ್ಬ ಸಾಮಾನ್ಯ ವರ್ಗದಿಂದ ಬಂದಂಥವನು. ಹಾಗಾಗಿ ಅವನು ಕಲ್ಯಾಣದಲ್ಲಿ BASAVANNA ವರು BASAVANNA ವರು ಅನುಭವ ಮಂಟಪದ ಮುಖ್ಯಸ್ಥನನ್ನಾಗಿ ಮಾಡ್ತಾರೆ. ಬಹುಶಃ ಅಲ್ಲಮ ಪ್ರಭುಗಳ ವಚನಗಳೇನಿದೆ ಬಹಳ ಅದ್ಭುತವಾಗಿರ್ತಕ್ಕಂಥವ್ರು. ಅವರು ಪರಮಾತ್ಮನ ಬಗ್ಗೆ ಒಂದು ಮಾತನ್ನೇ ಹೇಳ್ತಾರೆ, ಬಹುಶಃ ಅದ್ಭುತವಾಗಿರ್ತಕ್ಕಂಥ ಮಾತು ಅಂತೇಳಿ ನಾನಾದರೂ ಬಯಸ್ ಯಾಕೆಂದರೆ ಮಹಾಜ್ಞಾನಿಗಳಾಗಿರ್ತಕ್ಕಂಥವ್ರು ಅಲ್ಲಮ ಪ್ರಭುಗಳು. ಅವರು ಹೇಳಿದ ಪ್ರತಿಯೊಂದು ವಚನಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕು, ಅದನ್ನು ತಿಳ್ಕೊಳ್ಬೇಕು ಅಂದರೆ ಹಲವಾರು ಆಯಾಮಗಳಿಂದ ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಒಂದು ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ, ಮಾತೆ ಇಲ್ಲದ ಮಹಂತನ, ಜನನವಿಲ್ಲದ ಜನಿತನ, ಲಿಂಗದ ಟಾವಯಳ ಗುಹೇಶ್ವರ. ಎಷ್ಟು ಅದ್ಭುತವಾಗಿರ್ತಕ್ಕಂಥ, ಅಂದರೆ ಪರಮಾತ್ಮನ ಅಸ್ತಿತ್ವವನ್ನು ಕುರಿತು ಇದು ಅಲ್ಲಮ ಪ್ರಭುಗಳು ಹೇಳಿರ್ತಕ್ಕಂಥ ಒಂದು ವಾಕ್ಯ, ಒಂದು ವಚನವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಸ್ನೇಹಿತರೆ. ಅಂದರೆ ನಾನಿಲ್ಲಿ ಹೇಳಿಕೆ ಹೊರಟಿರೋದೇನಂತಂದರೆ, ಆ ಏಕದೇವೋಪಾಸನೆಯನ್ನು ಶರಣರು ತಮ್ಮ ಚಿಂತನೆಯಲ್ಲಿ ಅಳವಡಿಸ್ಕೊಂಡ್ರು, ಇದನ್ನೇ ಇಸ್ಲಾಂ ಬಾಂಧವರು ತಮ್ಮ ಚಿಂತನೆಗಳಲ್ಲಿ ಅಳವಡಿಸ್ಕೊಂಡ್ರು. ನೋಡಿ, ಇದರಲ್ಲಿ ವೇದಗಳಲ್ಲಿರ್ತಕ್ಕಂಥ ನಾಸ್ತಿಕವಾದ, ಬಹುಶಃ ನಿಮಗೆ ಬಾದರಾಯಣರಿರ್ಬೋದು ಅಥವಾ ನಮ್ಮ ಚಾರ್ವಾಕರಿರ್ಬೋದು, ಇವರ ಪರಂಪರೆ ಏನಿದೆ ಅವರು ನಾಸ್ತಿಕವಾದವನ್ನು ಬೋಧಿಸಿದಂಥವ್ರು. ಬಟ್ ಆದರೆ ಅವರು ಆತ್ಮನ ಅಸ್ತಿತ್ವವನ್ನು ಮಾತ್ರ ಅಲ್ಲಗಳೆಯಲಿಲ್ಲ. ಇದು ಅವರ ಒಂದು ಆಧ್ಯಾತ್ಮಿಕ ಚಿಂತನೆ. ಅಂದರೆ ಆತ್ಮನ ಅಂತರಂಗ ಇದೆ, ಆತ್ಮನಿಗೆ ಮನಸ್ಸಿದೆ, ಆ ಮನಸ್ಸಿದೆ ಅಥವಾ ವಿಚಾರಗಳಿದೆ. ಪೊಲ್ಯೂಷನ್ ಅಂದರೆ ಆತ್ಮನು ಏನು ಪತಿತ ಆಗಿದ್ದಾನೆ, ಆತ್ಮನು ಏನು ಪ್ರದೂಷಣೆಗೊಂಡಿದ್ದಾನೆ, ಅದರಿಂದ ಹೊರಗಡೆ ಬರಬೇಕಾದ್ರೆ ನಾವು ಧ್ಯಾನ ಮಾಡಬೇಕು ಅನ್ನುವುದನ್ನು ಅವರು ಆತ್ಮನ ಅಸ್ತಿತ್ವವನ್ನು ಒತ್ಕೊಳ್ತಾರೆ. ಅದನ್ನು ನಾವು ಸಾಂಖ್ಯಯೋಗ ಅಂತೇಳಿ ಕರಿತೀವಿ. ಭಗವದ್ಗೀತೆ ಅಥವಾ ಇತರ ಅನೇಕ ಯೋಗಗಳಲ್ಲಿ ಸಾಂಖ್ಯಯೋಗ ಅಂತ ಅಂದರೆ ಈ ಸೃಷ್ಟಿಯ ಅಸ್ತಿತ್ವ ಯಾವ ರೀತಿ ಆಗಿದೆ, ಆ ಪಂಚ ಪಂಚತತ್ವಗಳಿಗೆ ಬದಲಾಗಿ ಮೂರು ಮೂವತ್ತಾರು ತತ್ವಗಳಿದೆ, ಆತ್ಮನ ಅಸ್ತಿತ್ವ, ಈಗ ಅನೇಕ ಚಿಂತನೆಗಳನ್ನು ಆ ಸಾಂಖ್ಯಯೋಗ ಮಾಡ್ತದೆ. ಏನೇ ಇರಲಿ, ಹೀಗೆ ನಾವು ಈ ಶರಣ ಪರಂಪರೆಯಲ್ಲಿ ಕಾಣ್ತಕ್ಕಂಥದ್ದು ಏನಂತಂದರೆ, ಈ ಜಾತಿಯಿಂದ ಬಂದಿರತಕ್ಕಂಥ ಅನೇಕ ಅನಿಷ್ಟಗಳನ್ನು, ಜಾತಿಯಿಂದ ಉಂಟಾಗಿರ್ತಕ್ಕಂಥ ಅನೇಕ ಒಂದು ತುಳಿತಕ್ಕೊಳಗಾದಂಥ ಜನರನ್ನು ಹೊರಗಡೆ ತರಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿ ಶರಣರಲ್ಲಿತ್ತು. ಬಹುಶಃ ಶರಣರ ಅನೇಕ ವಚನಗಳನ್ನು ನಾವು ಅಧ್ಯಯನ ಮಾಡ್ತಾ ಹೋದರೆ ಅಲ್ಲಿ ಅವರು ಎಷ್ಟೊಂದು ಜಾತಿಯನ್ನು ಅವರು ವಿರೋಧಿಸ್ತಾ ಇದ್ರು, ಜಾತಿ ವಿನಾಶಕ್ಕೆ ಪ್ರಯತ್ನ ಪಟ್ಟರು. ಅಂದರೆ ಅವರ ಉದ್ದೇಶ ಏನಂತಂದರೆ ಸಹಕಾರ, ಸಹಬಾಳ್ವೆ ಮತ್ತು ಸಮತ್ವಂ ಪ್ರಮುಚ್ಯತೆ ಅಂತ. ಅಂದರೆ ಒಂದು ಸಹಬಾಳ್ವೆಯಿಂದ ಬದುಕಬೇಕು ನಾವೆಲ್ಲರೂ ಸಹಿತವಾಗಿ, ಸಹಕಾರದಿಂದ ನಾವೆಲ್ಲ ಬದುಕಬೇಕು. ಹಾಗೆಯೇ ನಾವು ಮಾನವೀಯ ಅನುಕಂಪ ಮತ್ತು ಮಾನವೀಯ ದೃಷ್ಟಿಕೋನದಿಂದ ಬದುಕಬೇಕು ಅಂತಕ್ಕಂಥದ್ದು ಶರಣರ ಒಂದು ದೃಷ್ಟಿಕೋನವಾಗಿತ್ತು. ಈ ಈ ಜಾತಿ ಪದ್ಧತಿ ಏನಿದೆ ಅದು ಈ ಮಾನವನನ್ನು ಅನೇಕ ಸಂಕೋಲೆಗಳಿಂದ ಬಂಧಿಸಲ್ಪಡ್ತದೆ. ಬಹುಶಃ ನಿಮಗೆ ನಾವು ರೂಸೋನ ಒಂದು ಮಾತನ್ನು ಇಲ್ಲಿ ನೆನಪು ಮಾಡಬೇಕಾಗ್ತದೆ. Man is born free but everywhere is in chains ಅಂತ ಕರಿತೀವಿ. ಮನುಷ್ಯ ಹುಟ್ಟಿದಾಗ ಅವನು ಸ್ವತಂತ್ರನೇ, ಆದರೆ ಹುಟ್ಟಿದ ನಂತರವಾಗಿ ಅನೇಕ ಬಂಧನಗಳಿಗೆ ಅವನು ಒಳಪಡ್ತಾನೆ. ಈ ಜಾತಿಯ ಸಂಕೋಲೆಗಳೇನಿದೆ, ಆ ರೂಸೋ ಹೇಳಿರ್ತಕ್ಕಂಥ ಮಾತುಗಳು ಬಹುಶಃ ಅದ್ಭುತವಾಗಿರ್ತಕ್ಕಂಥ ಮಾತುಗಳು ಅಂತ ಹೇಳಿ ಕರಿತೀವಿ. ಅದಕ್ಕೇ ಒಂದು ಕಡೆಯಲ್ಲಿ BASAVANNA ಹೇಳ್ತಾರೆ, ಅಂದರೆ ವ್ಯಾಸ ಭೂತಿಯ ಮಗ, ಮಾರ್ಕಾಂಡಯ್ಯ ಅವನು ಬೇರೆಯವನು, ಹಾಗೆಯೇ ಬೇರೆ ಎಲ್ಲರೂ ಸಹಿತವಾಗಿ ಬೇರೆ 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 ಜಾತಿಯಲ್ಲಿ ಹುಟ್ಟಿದ್ರೂ ಸಹಿತವಾಗಿ ಬ್ರಹ್ಮಜ್ಞಾನೇತಿ ಬ್ರಾಹ್ಮಣರಾದರು ಅನ್ನುವ ಮಾತನ್ನು ಅವರು BASAVANNAವರು ಹೇಳ್ತಾ ಹೋಗ್ತಾರೆ. ಹಾಗಾಗಿನ ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಎನ್ನುವ ಮಾತನ್ನು ಅಥವಾ ವಚನದಲ್ಲಿ ಹೇಳಲಾಗ್ತದೆ. ಅಂದರೆ ಕಾಸಿ ಕಮ್ಮಾರನಾದ ಬೀಸಿ ಮಡಿಲ ಅಸನಿಕ್ಕಿ ಸಾಲಿಗನಾದ ಅಂತ ಹೇಳಿ ಹೇಳಲಾಗ್ತದೆ. ಅಂದರೆ ಅವರವರ ವೃತ್ತಿ ಅಷ್ಟೇ, ಅದು ಅವರವರ ವೃತ್ತಿ. ಬಹುಶಃ ಶರಣರಲ್ಲಿ ಕಾಯಕದ ಪರಿಕಲ್ಪನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥವ್ರು. ಅವನು ಕಾಸಿ ಕಮ್ಮಾರನಾಗಲಿ, ಬೀಸಿ ಮಡಿವಾಳನಾಗಲಿ, ಅಸನಿಕ್ಕಿ ಸಾಲಿಗನಾಗಲಿ, ಅವನೇನೇ ಆಗಲಿ ಹೇಳು, ಅವರೆಲ್ಲರೂ ಸಹಿತವಾಗಿ ಕಾಯಕದ ಆಧಾರದ ಮೇಲೆ ಬದುಕ್ತಾ ಇರ್ತಕ್ಕಂಥವರೇ ಹೊರತು ಅದು ವೃತ್ತಿ ಧರ್ಮವೇ ಹೊರತು ಅದು ಅದು ಜಾತಿ ಧರ್ಮವಲ್ಲ ಎನ್ನುವ ಮಾತನ್ನು ಅವ್ರು ಹೇಳಿದರು. ಬಹುಶಃ ಅನುಭವ ಮಂಟಪದಲ್ಲಿರ್ಬೋದು, ಅಥವಾ ಈಶ್ವರನನ್ನು ನೆನಪು ಮಾಡ್ತಕ್ಕಂಥ ವಿಧಾನದಲ್ಲಿರ್ಬೋದು, ಅಥವಾ ಆ ಶಿವನೊಡನೆ ಅನುಸಂಧಾನ ಮಾಡ್ತಕ್ಕಂಥ ಕ್ರಿಯೆಗಳಿರ್ಬೋದು. ಬಹುಶಃ ಈ BASAVANNAವರ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಅಂದರೆ ಈ ಜಡ ಸಂಸ್ಕೃತಿ, ಆ ಒಂದು ದೇವಸ್ಥಾನದ ಸಂಸ್ಕೃತಿ ಏನಿದೆ, ಆ ದೇವಸ್ಥಾನದ ಒಳಗೆ ನಾವು ಹೋಗಬೇಕಾಗಿಲ್ಲ. ಯಾರು ಭಕ್ತ ಭಕ್ತನಿದ್ದ ತಾವೇ ಒಂದು ವಾರಣಾಸಿ ಅಂತ ಹೇಳ್ತಾರೆ ಅವರು. ಅಂದರೆ ಭಕ್ತ ಎಲ್ಲಿರ್ತಾನೆ ಅದೇ ವಾರಣಾಸಿ ಅಂತ ಹೇಳ್ತಾರೆ, ಅದೇ ಅದೇ ತೀರ್ಥಸ್ಥಾನ ಅನ್ನುವ ಮಾತನ್ನು ಶರಣರ ಪರಿಕಲ್ಪನೆಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಹಾಗಾಗಿನ ಈ ಶರಣರು ಏನಿದ್ದಾರೆ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಧರ್ಮ, ವರ್ಗ, ವರ್ಣ, ಪಂಗಡಗಳಿಗೆ ಒಳಗಾದವರಲ್ಲ ಅವರು. ಅವರೆಲ್ಲರೂ ಸಹಿತವಾಗಿ ಈ ಎಲ್ಲದರಿಂದ ಹೊರಗಡೆ ಬಂದಂಥವು. ಬಹುಶಃ ಶೀಲವಂತರು ಮತ್ತು ಅವರಿಗೆ ಮಾದರಸನ ಮಗಳನ್ನು ಮದುವೆ ಆಗಬೇಕಾದ್ರೆ ಬಹುಶಃ ಬಹಳ ದೊಡ್ಡ ಚಳುವಳಿನೇ ಅದಾಗ್ತದೆ. ಆ ಚಳುವಳಿಗೆ ಕಾರಣ ಅಂತಂದರೆ ನಾವು ಜಾತಿಯನ್ನು ಸಾಮಾನ್ಯ ಜನರು ಅಥವಾ ಸಾಂಪ್ರದಾಯಿಕ ಜನರು ವಿರೋಧಿಸ್ತದಂತೆ. ಹಾಗಾಗಿನ ಈ ಜಾತಿಯನ್ನು ಮೀರಿದವರು ಶರಣರು ಅಂತೇಳಿ ನನ್ನ ಭಾವನೆ. ಕಾರಣ ಏನಂತ ಹೇಳಿದ್ರೆ, ಒಳಗೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತೇಳಿ. ಇನ್ನೊಂದು BASAVANNAವರು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಅಂತ ಹೇಳಿದ್ರೆ, ಆತ್ಮನು ಯಾವ ಜಾತಿಗೂ ಸಂಬಂಧಪಟ್ಟಿಲ್ಲ, ಆತ್ಮನು ಯಾವ ಕುಲಕ್ಕೂ ಸಂಬಂಧಪಟ್ಟಿಲ್ಲ. ಅಂದರೆ ಆತ್ಮನು ಅನೇಕ ಜನ್ಮಗಳನ್ನು ಎತ್ತಿ ಬಂದಿರ್ಬೋದು, ಅನೇಕ ಜನ್ಮಗಳಲ್ಲಿ ಆತ ಪಾತ್ರಗಳನ್ನು ಅಭಿನಯಿಸಿದ್ರು ಸಹಿತವಾಗಿ ಒಂದೇ ಜಾತಿಯಲ್ಲಿ ಇರೋದಿಲ್ಲ. ಅನೇಕ ಜಾತಿ ವಿಜಾತಿಗಳಲ್ಲಿ ಆ ಆತ್ಮನು ಬಂದಿರಬೇಕಾದ್ರೆ ಆತ್ಮ ಯಾವ ಜಾತಿ ಕೇಳ್ತಾರೆ? ಕುಲ ಕುಲವೆಂದು ಕು ಒಡೆದಾಡದಿರಿ ಅಂತ ಹೇಳ್ಬಿಟ್ಟು ನಮ್ಮ ದಾಸರು ಏನು ಹೇಳ್ತಾರೆ, ಅದಕ್ಕೋಸ್ಕರವಾಗಿ ಜಾತಿಹೀನನ ಮನೆ ಈ ಜ್ಯೋತಿ ತಾಹೀನವೇ ಅಂತೇಳಿ ನಮ್ಮ ಶರಣನಾಗಿರ್ತಕ್ಕಂಥ ಸರ್ವಜ್ಞ ಹೇಳ್ತಾ ಹೋಗ್ತಾನೆ. ಹೀಗೆ ಈ ಜಾತಿ ಏನಿದೆ ಇದು ಮನುಷ್ಯ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಶೋಷಣೆ ಮಾಡಲಿಕ್ಕೋಸ್ಕರವಾಗಿ ಬೆಳೆಸಿಕೊಂಡು ಬಂದಂತಹ ಒಂದು ವಿಧಾನವೇ ಹೊರತು ಅದು ವಾಸ್ತವಿಕವಾಗಿ ಯಾವ ಹುಟ್ಟಿನಿಂದ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯಾಗಿ ಅದು ಬೆಳೆದು ಬಂದಿಲ್ಲ ಅಂತೇಳಿ. ಯಾತಕ್ಕೋಸ್ಕರ ಶರಣರು ಈ ಜಾತಿಯನ್ನು ವಿರೋಧಿಸಿದರು ಅಂತ ಹೇಳಿದರೆ, ಈ ಜಾತಿ ಮನುಷ್ಯ ಮನುಷ್ಯನ ನಡುವೆ ಒಂದು ಬಂಧನಗಳನ್ನು ಸೃಷ್ಟಿ ಮಾಡ್ತದೆ ಅಥವಾ ಗೋಡೆಗಳನ್ನು ಸೃಷ್ಟಿ ಮಾಡ್ತದೆ, ವಿಭಿನ್ನತೆಯನ್ನು ಸೃಷ್ಟಿ ಮಾಡ್ತದೆ. ಇದು ಸಂಘರ್ಷಕ್ಕೆ ಕಾರಣ ಆಗ್ತದೆ, ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗ್ತದೆ. ಹಾಗೆಯೇ ಮನುಷ್ಯ ಮನುಷ್ಯನ ನಡುವೆ ಈ ಸಹೃದಯತೆ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಈ ಮನುಷ್ಯ ಸಹಕಾರ ಸಹಬಾಳ್ವೆಯಿಂದ ಬದುಕಬೇಕು. ಯಾಕೆಂದರೆ ಮಾನವೀಯತೆಯ ಅನುಕಂಪ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿ BASAVANNAವ್ರು ಹೇಳ್ತಾರೆ. ಹಾಗಾಗಿ ಆ ದಯವೇ ಧರ್ಮದ ಮೂಲ ಆಗಬೇಕು ಅಂತ ಹೇಳಿದ್ರೆ ಅವರು ಜಾತ್ಯತೀತರಾಗಿ ಬದುಕಬೇಕಾಗ್ತದೆ. ಹಾಗಾಗಿ ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಈ ಜಾತ್ಯತೀತತೆಯನ್ನು, ಸೆಕ್ಯುಲರಿಸಮನ್ನು ಬೋಧಿಸ್ತಕ್ಕಂಥವ್ರು ಶರಣರಾಗಿದ್ದಾರೆ. ಹಾಗಾಗಿ ನಾವು ನೀವೆಲ್ಲರೂ ಸಹಿತವಾಗಿ ಆ ಶರಣರು ಬೋಧಿಸಿದಂತಹ ಜಾತ್ಯತೀತ ಮೌಲ್ಯಗಳನ್ನು, ಜಾತ್ಯತೀತ ತತ್ವಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾನೆ ಎಲ್ಲ BASAVA TVಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು.